Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದಲ್ಲೂ ಸೌಜನ್ಯಳ ಕೂಗು ಕೇಳಿ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಮೇತ ಸೌಜನ್ಯ ಹೋರಾಟಗಾರರು ಹೋರಾಟಕ್ಕೆ ನಿಂತ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. Thank you. ಕೇಳಿಸ್ಕೊಳ್ಳಿ, ಈಗ ಆಡಿಯೋ ಹಾಕ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹಲೋ
ಹಲೋ ಹಲೋ
ಹಲೋ ಹೇಳಿ ಸರ್, ಈಗ ಫೋನ್ ಮಾಡಿದ್ರಲ್ಲ ಹೇಳಿ.
ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಹೇಳಿ ಸರ್.
ಸರ್ ಭಾಳ ಚೆನ್ನಾಗಿ ಇದು ಮಾಡಕತ್ತೀರಿ ಸರ್ ಪ್ರೋಗ್ರಾಮು, ಭಾಳ ಖುಷಿ ಆಗ್ತಾಯಿದೆ.
ಹೌದು ಸರ್. ಸರ್ ತಮ್ಮದು ಯಾವ ಅಂದ್ರೆ ಹೊಸಪೇಟೆ ಅಂದ್ರಲ್ಲ?
ಹಾಂ sir, Hosapete, Ballari district sir, Ballari district Hosapete.
Ballari ಇಲ್ಲ ಸರ್, ಈಗ ವಿಜಯನಗರ ಆಗಿದೆ ನೋಡಿ.
ಹಾಂ ಸರ್, ವಿಜಯನಗರ ಡಿಸ್ಟಿಕ್ ಸರ್. ಆದ್ರೂ ಹಳೇನೇ ಇದು ಸರ್, ಬಳ್ಳಾರಿನೇ ಅಂತಲೇ ಅಭ್ಯಾಸ ಹೇಳಿ.
ಹೌದು ಹೌದು ಹೌದು, ನಾವು ಹೌದು ಸರ್, ನಮ್ಮದು ಬಳ್ಳಾರಿ ಡಿಸ್ಟಿಕ್ ಸರ್ ನಮ್ಮದು.
ಹಾಂ ಸರ್, ಹೌದೇನು ಸರ್?
ಹಾಂ ನಮ್ಮದು ಬಳ್ಳಾರಿ ಡಿಸ್ಟಿಕ್ ಇತ್ತು, ಈಗ ವಿಜಯನಗರ ಡಿಸ್ಟಿಕ್ ಆಗಿದೆ.
ಆದರೂ ಭಾಳ ಖುಷಿ ಆಯ್ತು ನೋಡಿರಿ ಸರ್, ಸೌಜನ್ಯ ಪರವಾಗಿ ಇಷ್ಟು ನೀವು ಇದು ಮಾಡಕತ್ತೀರಿ. ಹಾಂ, ನಾವು ಡೈಲಿ ನೋಡ್ತೀವಿ ನೋಡಿರಿ ನಿಮ್ಮದು.
ಏನು ಮಾಡೋದು ಸರ್ ಮತ್ತೆ?
ಹಾಂ, Daily ನೋಡ್ತೀವಿ ನಿಮ್ಮದು ಇದು ಗೊತ್ತಾ, ಇಷ್ಟೆಲ್ಲ ಮಾಡ್ತಿದ್ರಿ.
ಹೌದು sir, thank you thank you thank you sir.
ಹಾಂ
ಏನಿಲ್ಲ ಸರ್, ನಾವು ಕರ್ನಾಟಕ ಜನತೆ ನೀವೆಲ್ಲ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks sir ನಮಗೆ. ಇನ್ನು ಮುಂದಕ್ಕೆ ಹೇಳಿ ಸರ್, ಹೇಳಿ ಸರ್.
ಸರ್, ನನಗೆ ಒಂದೇ ಬೇಜಾರಾಗ್ತಾ ಇದೆ, ಇದು ನಮ್ಮ ಕರ್ನಾಟಕ ಇದು ಸರ್ ಟಿ ವಿ ಮಾಧ್ಯಮ ಇದೆಯಲ್ಲ, ಟಿ ವಿ ನೈನು ಸುವರ್ಣ ಎಲ್ಲ ಇದೆ, ಅದು ಎದಕ್ಕೆ ಆಗ್ತಾ ಇಲ್ಲ ಸರ್?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಹಾಂ,
ಹಾಂ ನೋಡಿ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ವರ್ಕ್
ನನಗೆ ಅದೇ ಭಾಳ ಬೇಜಾರಾಗ್ತಿದೆ. ಯಾವ್ದಾನ ನ್ಯೂಸು ಆ್ಯಕ್ಸೆಂಟು ಯಾವ್ದಾನ ಇದ್ದರೆ ರಿಪೀಟ್ ಅದೇ ಹಾಕಿದ್ದೇ ಹಾಕ್ತಾರೆ, ಹಾಕಿದ್ದೇ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಇನ್ ಇಂಥದ್ದು ಜಸ್ಟ್ ಬಂದು ಹೋಗ್ತಿಲ್ಲ ಸರ್ ಇದು.
ಅದೇ ನನಗೆ ಅದೇ ಅರ್ಥ ಆಗೋದು, ಎದಕ್ಕಿದು ಇಷ್ಟೆಲ್ಲ ಆದರೂ ಕೂಡ. ಹಾಂ,
ಏನು ಮಾಡೋಕ್ಕಾಗುತ್ತೆ ಸರ್, ಕೋಟಿ ಕುಳ ಅದು ಕೊಂಡ್ಕೊಂಬಿಟ್ಟಿದ್ದಾರೆ, ಎಲ್ಲ ಮಾಧ್ಯಮದವರಿಂದ ಕೊಂಡ್ಕೊಂಬಿಟ್ಟಿದ್ದಾರೆ. ನಮಗೆ
ಏನು ಸರ್ ಇಷ್ಟು ಭ್ರಷ್ಟಾಚಾರ? ಹಾಂ, ಅದು ಧರ್ಮಸ್ಥಳದಲ್ಲಿ.
ನಮಗೆ ಪ
ಹಾಂ
ನಮಗೆ ಫಸ್ಟಿಗೆ ಒಂದು ಈಗ ಒಂದು ಎರಡು ತಿಂಗಳ ಕೆಳಗೆ ಆಫರ್ ಬಂದಿತ್ತು ಸರ್ ನಮಗೆ. ಆ ಆಫರ್ ನಾವು ತಗೊಂಡ್ಲಿಲ್ಲ
ಹಾಂ, ಹೌದೇನು ಸರ್? ಹಾಂ ಹಾಂ,
ತಗೊಂಡ್ಲಿಲ್ಲ ತಗೊಳ್ಳಿಲ್ಲ ನಾನು ಒಂದು ಎಂಟು ವಿಡಿಯೋ ಆಗಲೇ ಡಿಲೆಕ್ಟ್ ಮಾಡಿಸ್ಬಿಟ್ರು.
ನೋಡಿರಿ ಸರ್ ಹೆಂಗೈತಿ. ಹಾಂ
ಆ ಆಫರ್ನ ಒಪ್ಕೊಂಡಿದ್ರೆ
ಹಾಂ ಸರ,
ಒಪ್ಕೊಂಡಿದ್ರೆ ದುಡ್ಡು ಬರೋವು, ಯೂಟ್ಯೂಬ್ ಚಾನಲಿಂದ ನಾನು ಹೊರಗೆ ಬರಬೇಕಾಗಿತ್ತು. ಬಟ್ ಒಪ್ಕೊಂಡಿಲ್ಲ, ವಿಡಿಯೋ ಡಿಲೆಕ್ಟ್ ಮಾಡಿಸ್ ಅಷ್ಟೇ ತಾನೇ ಮಾಡೋಕ್ಕಾಗೋದು ಅವ್ರ ಕೈಲಿ.
ಏನನ ಆಗಲಿ ಸರ್, ಇದು ನಾನೇನು ಹೇಳ್ತೀನಿ, ಸೌಜನ್ಯ ಅಮ್ಮನಿಗೆ ನ್ಯಾಯ ಸಿಗ್ಬೇಕು ಸರ್, ಆ ಹುಡುಗಿಗೆ ಪಾಪ. ಹಾಂ, ಆ ಒಂದು ನ್ಯಾಯ ಸಿಗಬೇಕು.
ಹೌದು ಸರ್, ಹೌದು. ನಮ್ಮ ನೋಡಿ ಸರ್, ನಮ್ಮ ಉತ್ತರ ಕರ್ನಾಟಕದಲ್ಲಿ
ಅದಕ್ಕಂದರೆ ನಮ್ಮ ಮನೇಲಿ ಕೂಡ ಹೆಣ್ಮಕ್ಳು ಇದ್ದಾರೆ ಸರ್. ಹಾಂ, ಸಿಸ್ಟರು ಅಕ್ಕಂದ್ರು ಎಲ್ಲರೂ ಇದ್ದಾರೆ, ನಮ್ಮ ಮನೆಯವ್ರ ಥರನೇ ಭಾವಿಸ್ಬೇಕು ಏನು ಸರ್?
ಹೌದು ಸರ್, ಹೌದು ಹೌದು, ಸಿಗ್ಲೇಬೇಕು ಸರ್. ಇಲ್ಲ ಸರ್, ಇಲ್ಲ ಸರ್, ಈಗ ಅಲ್ಲೇ ಇವತ್ತೊಬ್ಬ ಬಂದಿದ್ದಾನೆ ಸರ್, ಬಂದು ಅಲ್ಲೇ ಶರಣರಾಗಿದ್ದಾನೆ. ಅದನ್ನ ನಮ್ಮ ಪರ್ ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಸಾರು ಕೇಸ್ ಬಿದ್ದೋಗುತ್ತೆ, ಇವರು ಲಾಯರ್ ಕಂಪ್ಲೇಂಟ್ ಕೊಟ್ಟರೆ ನಡೆಯಲ್ಲ ಅಂತ ಹೇಳ್ತಾ ಇದ್ರು.
ನಾ
ಬಟ್ ಈಗ ಅವರೇ ಪ್ರತ್ಯಕ್ಷರಾಗಿದಾರಲ್ಲ ಸರ್, ಪ್ರತ್ಯಕ್ಷ ಆಗಿದಾರಲ್ಲ.
ಹಾಂ ಸರ್, ಆಯ್ತು ನೋಡಿ ಸರ್, ಡಿ ಕೆ ಶಿವಕುಮಾರು ಹಾಂ.
ಹ್ಞೂ.
ಹ್ಞೂ
ನೋಡಿರಿ ಪಾಪ ಅವ್ರ ಕುಲನೇ ಏನು ಸರ?
ಹ್ಞೂ ನೋಡಿ, ಆಯಮ್ಮ ಹೋಗಿ ಪಾಪ ಆಯಮ್ಮ ಹೋಗಿ ಅರ್ಜಿ ಕೊಟ್ಟರೆ ಸಾಲ ಸಾಲ ಏನೋ ಕೇಳ್ತದ ನಮ್ಮಗತ್ತೆ ರಿಯಾಕ್ಷನ್ನು
ಹಾಂ ಹಾಂ ಸರ್ ರೆಸ್ಪಾನ್ಸೇ ಇಲ್ಲ ಸರ್, ಸರಿಗೆ ಮಾತಾಡಿಲ್ಲ.
ಮಾತಾಡಿಲ್ಲ ಸರ್.
ಹೆಂಗೆ ಮಾತಾಡೋದಂದರೆ ಬೇಕಾಬಿಟ್ಟಿ ಅದು ಇದು ಕೇಳ್ತಾರಲ್ಲ ಸಾಲ ಯಾರನ್ನ,
ಮಾತು ಹ್ಞೂ ಅದೇ ಥರನೇ ಅದೇ ಥರನೇ ಕೇಳ್ತಿದ್ದಾರೆ ಸರ್.
ಹಾಂ ಆ ರೇಂಜಿಗೆ ಮಾತಾಡಕತ್ತಾನ. ಏನಾಗಿದೆಮ್ಮ ಏನಿಲ್ಲ ನಾನು ಐದೀನಿ, ನಾಲ್ಕು ಮಾತು ಧೈರ್ಯ ಮಾತಾಡಿಬಿಟ್ಟಿದ್ದಿದ್ರೆ. ಹಾಂ
ನೋಡಿ ಸರ್, ಎಲ್ಲ ಜನತೆಗೆ ಗೊತ್ತಾಗ್ಬೇಕು ಸರ್, ಇದೆಲ್ಲ ಗೊತ್ತಾಗ್ಬೇಕು. ನೋಡಿ, ಅದೆಲ್ಲಿ ಯಾವ ಒಂದು ನ್ಯೂಸಲ್ಲಿ ಬರಲಿಲ್ಲ ಸರ್ ಅದು.
ಬಂದೇ ಇಲ್ಲ ಸರ್ ಅದು. ನಾನು ಡೈಲಿ ನೋಡ್ತೀನಲ್ಲ ಟಿ ವಿ ನೈನ್ ನ್ಯೂಸು, ಏನಪ್ಪ ಇದು ಒಂದು ಹಾಕಂಗೆ ಇಲ್ಲಲ್ಲ ಸೌಜನ್ಯ ಕೇಸು ಧರ್ಮಸ್ಥಳದಲ್ಲಿ ಅಷ್ಟೆಲ್ಲ ಭೂಕರಣ ಆಗಿದ್ರು ಕೂಡ ಒಂದೊಂದು ಆಗ್ತಾನೆ ಇಲ್ಲಲ್ಲ, ಇವರು ಏನು ಮಾಡ್ತಿದಾರ ಇವರು ಅನ್ನೋದೇ ಗೊತ್ತಾಗ್ತಿಲ್ಲ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಹಾಂ
ಗೊತ್ತಾಗ್ತಿಲ್ಲ ಸರ್, ಗೊತ್ತಾಗ್ತಿಲ್ಲ.
ಪಾಪ ಗಿರೀಶ್ ಮಟ್ಟಣ್ಣ ಸಾರು ಎಷ್ಟು ಇದು ಮಾಡಕತ್ತಾರೆ ಸರ್ ಹೋರಾಟ, ಪಾಪ ಅವರು ಕೂಡ. ಹಾಂ
ಹ್ಞೂ ಸರ್, ಹ್ಞೂ ಸರ್, ಇವತ್ತು ಲೈವಲ್ಲೆಲ್ಲ ನೋಡಿದ್ವಿ. ಈಗ ನೋಡಿ
ನಾನು ಅವ್ರು ಕೂಡ ನೆನೆಸ್ತೀನಿ ನೋಡಿ ಸರ್ ನಾನು. ಹಾಂ
ನೋಡಿ ನೋಡಿ ಲೈವಲ್ಲಿ ಬರ್ತದೆ, ಇಂಥ ನ್ಯೂಸ್ ಚಾನಲ್ ಬರ್ತದೆ ಅಂತಂದ್ರೆ ಆ ಚಾನಲ್ನೇ ಬ್ಲ್ಯಾಕ್ ಮಾಡಿದ್ರು. ಆದ್ರ ಸಮೇತ ಒಂದು ಬೇರೆ ಮಾಧ್ಯಮದಲ್ಲಿ ಬಂದೆಲ್ಲ ಲೈವ್ ಬಂದು ಲೈವ್ ಪ್ರೋಗ್ರಾಮ್ ಎಲ್ಲ ನಡೆಸ್ಕೊಟ್ರು ಅವರು.
ಹೌದು ಹಾಂ ಸರ್, ಹಾಂ ಸರ್,
ನಡೆಸ್ಕೊಟ್ಟಾಗಿಂದನೇ ಇದು ಬಯಲಿಗೆ ಬಂದಿದ್ದು. ಯಾವುದೋ ಈ ವಯ ಬಂದ ಬಯಲಿಗೆ ಅಂದ್ರೆ ಕರ್ಕೊಂಡ್ ಕರ್ಕೊಂಬಂದಿಲ್ಲ, ಕರ್ಕೊಂಡ್ ಬರ್ತಿಲ್ಲ ಸರ್ ಇವರು.
ಹಾಂ ಹಾಂ ಸರ್, ಹಾಂ ಹಾಂ ಸರ್.
ಪೊಲೀಸ್ ಪೊಲೀಸರು ಇದ್ರಲ್ಲ, ಕರ್ಕೊಂಡ್ ಬರ್ತಿದ್ದಿಲ್ಲ. ಬಟ್ ಅವಯ್ಯ ಲೈವ್ ಲೈವ್ ಬಂದು ಎಲ್ಲ ವಿಚಾರ ಗೊತ್ತ ತಿಳಿಸಿದ ಮೇಲೆ ಮತ್ತೆ ಇನ್ಯಾಕೆ ಮುಚ್ಚಿಡೋದು ಅಂತ ಕರ್ಕೊಂಡ್ ಬಂದಿರೋ ಸರ್. ಇಲ್ಲಾಂದ್ರೆ ಕರ್ಕೊಂಡ್ ಬರ್ತಿದ್ದಿಲ್ಲ.
ಸರ್ ನೀವು ಅಂದರೆ ವಾರ್ತಾ ಇಲಾಖೆ ಯಾರಿದ್ದಾರೆ ಇನ್ಚಾರ್ಜ್ಮೆಂಟು, ಅದು ಸ್ವಲ್ಪ ಎಲ್ಲರೂ ಸೇರಿ ಇದು ಮಾಡ್ಬೇಕು ನೋಡಿರಿ ಸರ್, ಇದು ಎದಕ್ಕೆ ಆಗ್ತಾ ಇಲ್ಲ ನೀವು ಅಂತೇಳಿ ಸಾಕ್ಷಿಗಳೆಲ್ಲ ನಾಶ ಮಾಡಿ ಅಷ್ಟೆಲ್ಲ ಇದು ಮಾಡೋರು ಅಂದಮೇಲೆ.
ಹ್ಮ್ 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 ಸರ್
ಹಾಂ ಸರ್.
ಅಲ್ಲ ಸರ್, ಈಗ ನೋಡಿ, ನಾವು ಯೂಟ್ಯೂಬಲ್ಲಿ ಏನು ಹಾಕ್ತಿದೀವೋ ಪ್ರಸಾರ ಮಾಡ್ತಿದ್ದೀವೋ ಇದೆಲ್ಲ ಜನತೆಗೆ ಸತ್ಯಾಂಶ ಮೊದಲು ಗೊತ್ತಾಗುತ್ತಲ್ಲ ಸರ್.
ಹ್ಞೂ ಸರ್, ಗೊತ್ತಾಗುತ್ತೆ ಸರ್, ಆದ್ರೂ ಭಾಳ ಮಂದಿಗೆ ಕೂಡ ಗೊತ್ತಿಲ್ಲ ಸರ್ ಇಲ್ಲಿ ಹೊಸಪೇಟೆಯಲ್ಲಿ. ನಾನು ಎಲ್ಲರಿಗೂ ಹೇಳ್ತಿರ್ತೀನಿ, ಹೌದಾ ಹೌದಾ ಸೌಜನ್ಯ ಕೇಸಾ ಅವಾಗ ಆಗಿರೋದು ಗೊತ್ತಿಲ್ಲ ನಮಗೆ ಅಂತಾರೆ.
ಹೌದು ಸರ್, ಹೌದು ಹೌದು. ಹ್ಞೂ ಹೌದು ಸರ್, ಹೌದು ಹೌದು ಹೌದು. ಸರಿ ಸರಿ ಸರ್. ಈ
ಸ್ವಲ್ಪ ಟಿ ವಿನಲ್ಲಿ ಸ್ವಲ್ಪ ಬಂತಂದರೆ ಟಿ ವಿನಲ್ಲಿ ಪೇಪರಲ್ಲಿ ಅದು ಏನಂದ್ರೆ ನಮ್ಮ ಕರ್ನಾಟಕ ಜನ ಸ್ವಲ್ಪ ಎದ್ದು ನಿಂದಿರ್ಬೇಕು ಸರ್, ಎದ್ದು ನಿಂದಿರ್ತಾರೆ.
ಹ್ಞೂ ಸರ್, ಹ್ಞೂ ಸರ್. ಸರ್ ನೋಡಿ, ಅಲ್ಲಿ ಫಸ್ಟ್ ಬೆಳ್ತಂಗಡಿಯಲ್ಲಿ ಒಂದು ಪತ್ರಿಕೆ, ಆ ಪತ್ರಿಕೆ ಹೆಸರು ಹೇಳೋದು ಬೇಡ, ಆ ಪತ್ರಿಕೆ ಪ್ರಿಂಟ್ ಮಾಡ್ತು ಪ್ರತಿಯೊಂದು ಅಲ್ಲಿ ಏನು ಅಕ್ರಮ ನಡೀತಿದ್ದಾವೆ, ಎಷ್ಟು ಕೊಲೆ ನಡೀತಿದ್ದಾವೆ ಪ್ರತಿಯೊಂದು ಪ್ರಿಂಟ್ ಮಾಡಿ ಹಾಕ್ತು.
ಹಾಂ ಹಾಂ
ಹೋಗಿ ಆ ಆಫೀಸ್ಗೆ ಬೆಂಕಿ ಇಟ್ಬಿಟ್ರು ಸರ್ ಇವ್ರ ಕಡೆಯವರು, ಕಾಮಂದನ ಕಡೆಯವರು ಆಫೀಸ್ಗೆ ಬೆಂಕಿ ಇಟ್ಬಿಟ್ರು ಸರ್.
ಹಾಂ ಹಾಂ ಅಯ್ಯಯ್ಯಯ್ಯಯ್ಯಯ್ಯ.
ಹಂಗಾಗಿ ಮತ್ತೆ ಇವರು ಟಿ ವಿ ನೈನರ್ ಕೂಡ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರಂಬ ಭಯದಿಂದ ಏನೋ ಆಗ್ತಾ ಇಲ್ಲ, ಅದು ಗೊತ್ತಿಲ್ಲ ಸರ್ ನಮಗೆ.
ಹಾಂ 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 ಹಾಂ
ಹ್ಞೂ ಎಲ್ಲ ಒಟ್ಟೆ ನಾವು ಸರ್ ಪೇಮೆಂಟ್ ಗಿರಾಕಿ ಆಗಿಬಿಟ್ಟಿದ್ದಾವೆ, ಏನು ಮಾಡೋಕ್ಕಾಗೋದಿಲ್ಲ. ಬಟ್ ನಮ್ದು ಏನು ಕೆಲಸ ಆಯ್ತು ಆ ಕೆಲಸ ಮಾಡೋಣ ಸರ್, ನಮ್ದು ಏನು ಕೆಲಸ ಆಯಿತು ಆ ಕೆಲಸ ಮಾಡೋಣ ಸರ್.
ಸರ್ ಇದು ಹಾಂ ಸರ್. ಅಲ್ಲ ಸರ್,
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಸರ್ ನನಗೇನಂದರೆ ಸರ್ ಒಂದೇ, ನಾನೇನು ಆಲೋಚನೆ ಮಾಡ್ತೀನಿ ಗೊತ್ತಾ, ನಾನು ಇಷ್ಟು ವರ್ಷ ಆದರೂ ಕೂಡ ನನಗೆ ಮೂವತ್ತು ವರ್ಷ ಸರ್ ನನಗಿನ್ನ.
ಹ್ಞೂ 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 ಸರ್, ಹೇಳಿ ಸರ್. ಹ್ಞೂ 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 ನೋಡಿ ಸರ್, ನಿಮ್ಮ
ಅಂದರೆ ನಾನು ಆಲೋಚನೆ ಮಾಡಿದ್ದು. ಹಾಂ ಸರ್.
ನಿಮ್ಮಂಥ ಯುವಕರಲ್ಲೇ ಎದ್ದು ನಿಂತ್ಕೋಬೇಕು ಸರ್, ಸತ್ಯವನ್ನು ತಿಳ್ಕೊಬೇಕು, ತಿಳ್ಕೊಂಡು ಹೋರಾಟಕ್ಕೆ ಬರ್ಬೇಕು ಸರ್.
ಹ್ಞೂ ಸರ್,
ಹಾಗಾದರೆ ನ್ಯಾಯ ಸಿಗೋದು ಗ್ಯಾರಂಟಿ ಸರ್.
ಸರ್, ನಾನು ಏನು ಆಲೋಚನೆ ಮಾಡ್ತೀನಂದರೆ, ಇದು ಧರ್ಮಸ್ಥಳದಲ್ಲಿ ಆ ರೀತಿ ಆಗೈತೆ ಅಂತ ಹೇಳಿದರೆ ಅದಕ್ಕೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅಂತಲೇ ಹೇಳ್ತಾರೆ ಎಲ್ಲರೂ, ಹೌದಾ?
ಹ್ಞೂ ಹ್ಞೂ ಸರ್ ಹ್ಞೂ ಸರ್. ಹೌದೌದು ಹೌದು ಸರ್ ಹೌದೌದು.
ಆ ಸಮಸ್ಯೆನ ಆತನೇ ಬಗೆಹರಿಸ್ಬೇಕದು ಲೆಕ್ಕಕ್ಕೆ ಹೇಳ್ಬೇಕಂದ್ರೆ, ಹೌದಲ್ಲ
ಬಗೆ ಬಗೆಹರಿಸ್ತಾ ಇಲ್ಲ ಸರ್, ಬಗೆಹರಿಸ್ತಾ ಇಲ್ಲ. ನಾವು ಈಗ ಅವ್ರ ಮೇಲೆ ನಾವು ವೀರೇಂದ್ರ ಹೆಗ್ಗಡೆ ಸಾಹೇಬ್ರ ಮೇಲೆ ನಾವು ಅಪವಾದ ಹೊರಿಸ್ತಾ ಇಲ್ಲ. ಬಟ್ ಅದೇ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನ ಸ್ವಲ್ಪ ರೆಸ್ಪಾನ್ಸ್ ತಗೊಂಡು ಒಂದ್ ಸ್ವಲ್ಪ ಹೋರಾಟಕ್ಕೆಲ್ಲ ಕೈ ಜೋಡಿಸ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಧೈರ್ಯ ಮಾಡಿಬಿಟ್ಟು ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ ಸರ್, ಮಾಡ್ತಾ ಇಲ್ಲ.
ಸರ? ಈಗ ಧರ್ಮಸ್ಥಳ ಬೇರೆ, ಇದು ಪಾಂಗಡ ಬೇರೆ ಐತೇನು ಸರ್ ಅವರು ಅಡ್ರೆಸ್ ಏನು ಸರ?
ಹ್ಞೂ ಹೇಳಿ ಸರ್, ಹೇಳಿ.
ಹಾಂ, ಅವ್ರ ಮನೆಯದಲ್ಲ ಸರ್, ಅಂಗಳದಲ್ಲೆಲ್ಲ ಸರ್ ಅದು ಆಗಿರೋದು.
ಎಲ್ ಸರ್
ಹಾಂ,
ಅದು ಅಲ್ಲ, ಅವರು ಕಾಲೇಜ್ ಸ್ಟೂಡೆಂಟೇ ಸರ್ ಆ ಹುಡುಗಿ ಪಾಪ.
ಮೊನ್ನೆ ಪಾಪ ನಾ ಹುಡ್ಗಿನ ನೋಡಿಬಿಟ್ರೆ ಪಾಪ ಫೋಟೋ ದಿನಾಲೂ ನೋಡ್ತೀನಿ ನೋಡಿರಿ ನಾನು, ನೋಡಿ ಭಾಳ ಬೇಜಾರಾಗ್ತೈತೆ.
ಹ್ಞೂ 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 ಹ್ಞೂ
ಏನಿಲ್ಲ ಸರ್, ನ್ಯಾಯ ಸಿಗಬೇಕು ಅಷ್ಟೇ ನಾನು ಹೇಳೋದು.
ಅಷ್ಟೇ ಸರ್, ಅಷ್ಟೇ ಸರ್, ನಮಗೂ ಅಷ್ಟೇ ಸರ್ ಬೇಕಾಗ್ತಿರೋದು.
ನ್ಯಾಯ ಸಿಗಬೇಕು, ಅವ್ರಿಗೆ ತಕ್ಕ ಶಾಸ್ತ್ರ ಆಗಲೇಬೇಕು ಸರ್ ಅವ್ರಿಗೆ. ಸರ್, ಅವ್ರು ಮೂರು ಜನ ಕನ್ಫರ್ಮ್ ಅಲ್ಲ ಸರ್?
ಆಗತ್ತೆ ಸರ್, ಆಗುತ್ತೆ ಸರ್. ಸರ್ ಅವ್ರ ಹೆಸರು ಹೇಳೋದು ಬೇಡ, ಮೂರು ಜನ ಇದ್ದಾರೋ ನಾಲ್ಕು ಜನ ಇದ್ದಾರೋ ಹತ್ತು ಜನ ಇದ್ದಾರೋ ಗೊತ್ತಿಲ್ಲ.
ಹಾಂ ಸರ್.
ಇವಾಗ ಸತ್ಯ ಬಯಲಿಗೆ ಬರುತ್ತೆ, ಬಂದಾದ್ಮೇಲೆ ಬೇಕಾದ್ರೆ ಹೇಳ್ತಾನೆ ಸರ್.
ಇಲ್ಲ ಸರ್, ನನಗೆ ಅವ್ರ ಮೇಲೇ ಡೌಟ್ ಅನ್ಸಾಕತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಎಲ್ ಸರ್ ನಿಮಗೆ ಒಂದೇ ಅಲ್ಲ, ಇಡೀ ಜನತೆಗೂ ನಮ್ಮ ಕನ್ನಡ ಜನತೆಗೆ ಅನಿಸ್ತೈತೆ. ಬಟ್ ಅದನ್ನ ಎವಿಡೆನ್ಸ್ ಪ್ರೂವ್ ಮಾಡ್ಬೇಕಲ್ಲ ಸರ್, ಪ್ರೂವ್ ಮಾಡಕ್ ಬಂದಿದ್ದಾನಲ್ಲ, ಇನ್ನೇನು ಬೇಕು, ಪ್ರೂವ್ ಆಗುತ್ತೆ.
ಎಲ್ಲ ಎಲ್ಲ ಸಾಕ್ಷಿ ಎಲ್ಲ ನಾಶ. ಹಾಂ ಸರ್.
ಹ್ಞೂ
ಈಗ ನೆಕ್ಸ್ಟು ಮುಂದಿನ ನಡೆ ಏನು ಸರ್ ಈಗ ಈಗ ನೆಕ್ಸ್ಟು?
ಸರ್ ಏನಾಗುತ್ತೆ ಗೊತ್ತಿಲ್ಲ, ಕಾನೂನು ಕ್ರಮವಾಗಿ ಇವತ್ತು ಬಂದಿದ್ದಾನೆ, ವೈ ಶರಣರಾಗಿದ್ದಾನೆ. ವೈ ಹೇಳ್ತಕ್ಕಂಥ ಮಾಹಿತಿ ಎಲ್ಲ ಕರೆಕ್ಟ್ ಸ್ಪಷ್ಟವಾಗಿ, ಅಂದ್ರೆ ನಾಲ್ಕು ಜನ ನಡುವೆ ಒಂಥರ ಇದು ಪಬ್ಲಿಕ್ಕಲ್ಲೇ ವಿಚಾರಣೆ ಮಾಡ್ಬೋದು, ಪ್ರೈವೇಟಲ್ಲಿ ಮಾಡ್ಬೋದು, ಅದು ನನಗೆ ಗೊತ್ತಿಲ್ಲ ಸರ್ ಅದನ್ನ.
ಹಾಂ ಸರ್.
ಹ್ಞೂ ಸತ್ಯಾಂಶ ಎಲ್ಲ ಬಯಲಿಗೆ ಬಂದರೆ ಮಾತ್ರ ಗೊತ್ತಾಗುತ್ತೆ ನೋಡಿ ಸರ್, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ.
ಹಾಂ ಹಾಂ ಸರ್, ಹಾಂ ಸರ್. ಆಗಲಿ ಸರ್, ಆದಷ್ಟು ಬೇಗ ನಾನು ಅದೇ ದೇವ್ರಲ್ಲಿ ಕೇಳ್ಕೊಂತೀನಿ, ಆದಷ್ಟು ಬೇಗ ರಿಸಲ್ಟ್ ಬರಲಿ ಸರ್ ಇದು. ಹಾಂ, ಅವ್ರಿಗೆ ತಕ್ಕ ಶಾಸ್ತ್ರ ಆಗಲಿ.
ಹ್ಞೂ okay sir, okay sir, okay sir. ಆ
ಅದಕ್ಕೋಸ್ಕರ ಫೋನ್ ಮಾಡಿದೆ ಸರ್. ನಾನು ಮೊನ್ನೆಲಿಂದ ಮಾಡ್ತಾಯಿದ್ದೆ, ಬಿಜಿ ಬಿಜಿ ಬಂತು ಲೈನ್ ಇದು ಕೊಟ್ಟರು.
ಏನು ಮಾಡೋದು ಸರ್, ಎಲ್ಲ ಫೋನ್ ಬರ್ತಾನೆ ಇದೆ ಸರ್, ಅದಕ್ಕೋಸ್ಕರನೇ ನಾನು ಈಗ ಒಂದು ಅಪ್ಡೇಟ್ ಮಾಡ್ತಾ ಇದ್ದೆ, ಹಂಗಾಗಿ ನಿಮ್ಮ ಫೋನ್ ಎತ್ತಕ್ಕಾಗಲಿಲ್ಲ, ಅದಕ್ಕೆ ಎತ್ತಿ ಹೇಳಿದೆ ಒಂದ್ಸಲಿ, ಪಾಪ ಅವ ಆಗಲೆಲ್ಲ ಮಾಡ್ತಾವ್ರೆ ಅಂತೇಳಿ.
ಇಲ್ಲಿ ಆಗಲಿ ಸರ್, ಆಗಲಿ ಸರ್. ಸರ್ ಇನ್ನೊಂದು ಸರ್, ಗಿರೀಶ್ ಮಠಣ್ಣ ಸರ್ ನಂಬರ್ ಇದೆಯೇನು ಸರ್?
ಹ್ಞೂ ಸರ್ ಕೊಡ್ತೀನಿ ಸರ್, ಕೊಡ್ತೀನಿ ಕೊಡ್ತೀನಿ.
ಹಾಂ ಸರ್, ಅವ್ರಿಗೊಂದು ಸ್ವಲ್ಪ ಮಾತಾಡ್ಬೇಕು ಸರ್.
ಹ್ಞೂ ಸರಿ ಸರ್.
ಯಾಕಂದರೆ ನಾನು ಅವ್ರಿಗೆ ಭಾಳ ದಿನದಿಂದ ಮನಸ್ಸೊಳಗೆ ಅನ್ಕೊಂಡಿನಿ ಅವ್ರಿಗೂ ಮಾತಾಡ್ಬೇಕು ಅನ್ನೋದು.
ಹ್ಞೂ ಸರ್, ಹ್ಞೂ ಸರ್. ಸರ್ ಹೋರಾಟಕ್ಕೆ ಬಂದರೆ ಎಲ್ಲರೂ ಸಿಗ್ತಾರೆ ಸರ್, ಎಲ್ಲರೂ ಪ್ರತ್ಯಕ್ಷವಾಗಿ ಕಾಣ್ಬೋದು ಅವ್ರನ್ನೆಲ್ಲ.
ಇಲ್ಲ ಸರ್, ಅವ್ರು ಹೆಂಗೆ ಇದ್ದಾರೆ ಅಂದರೆ ಅದೇನೋ ನನಗೆ ಅನ್ಸಿದ ಮಟ್ಟಿಗೆ ಸೌಜನ್ಯ ಶಕ್ತಿ ಅಂತಲೇ ನಾನು ಹೇಳ್ತೀನಿ ಸರ್.
ಹೌದು ಸರ್, ಹೌದೌದು,
ಎದಕ್ಕಂದರೆ ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅಷ್ಟು ಎದುರಾಗಿ ನಿಂತು ಇದು ಮಾಡ್ತಾರೆ ಅಂದಮೇಲೆ ಅದು ನಾವು ಸ್ವಲ್ಪ ಧೈರ್ಯ ಮೆಚ್ಚಲೇಬೇಕು ಸರ್ ಅವ್ರಿಗೆ, ಹೌದಲ್ಲ?
ಹೌದು ಸರ್, ಹೌದು ಹೌದು ಸರ್.
ಹಾಂ,
ತಪ್ಪು ತಪ್ಪು ತಿಳ್ಕೊಬೇಡಿ, ಅವ್ರು ವಿರುದ್ಧವಾಗಿ ನಿಂತ್ಕೊಂಡಿಲ್ಲ, ಸತ್ಯದ ಪರ ನಿಂತಿದ್ದಾರೆ ಸರ್ ಅವರು. ಹಾಂ ಹ್ಞೂ
ಅದೇ ಸರ್, ಅದೇ ಹೇಳಕತ್ತೀವಿ. ಅವ್ರು ಅದೇ ಅಂತಾರೆ, ನಾನು ಧರ್ಮಸ್ಥಳದ ಬಗ್ಗೆ ವಿರೋಧಿ ಅಲ್ಲ, ನಾನು ದೇವರಿಗೆ ನಾನು ನಂಬ್ತೀನಿ, ನಾನು ಮ್ಯಾರೇಜ್ ಆಗಿದ್ದು ಅಲ್ಲೇ.
ಹೌದು ಸರ್, ಹೌದು.
ನಾನು ಏನಂದರೆ ಇದು ಅನ್ಯಾಯ ಆಗ್ತಿದೆಯಲ್ಲ, ಅದನ್ನ ನಾನು ಇದು ಮಾಡಕತ್ತೀನಿ, ತಡೆ ಹಿಡಿಯಕತ್ತೀನಿ ಅಷ್ಟೇ.
ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಹೌದು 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 ಹೌದು.
ಅವ್ರೇನು ಅನ್ಕೊಂತಾರ, ಏ ಇಲ್ಲ ಧರ್ಮಸ್ಥಳದ ಬಗ್ಗೆ ಟಾರ್ಗೆಟ್ ಮಾಡ್ತಾರೆ ಇವರು, ಧರ್ಮಸ್ಥಳಕ್ಕೆ ಕಲ್ಲು ಹೊಡಿತಾರ.
ನಾವೇನು ಸರ್ ಟಾರ್ಗೆಟ್ ಮಾಡೋದು ಸರ್?
ಹಾಂ ಸರ, ಹಾಂ
ಯಾ ಯಾರು ಹೋಯ್ತಾರೆ ಸರ್ ಕಲ್ಲು ಹೇಳಿ ನಮ್ಮ ದೇವಸ್ಥಾನಕ್ಕೆ ಸರ್?
ಅದ್ರಲ್ಲಿಂದ ಮಾಡೋದು ಏನು ಉದ್ದೇಶ ಏನಿದೆ? ಹಾಂ ಸರ್, ನಮ್ಮ ಹಿಂದೂ ದೇವಸ್ಥಾನ ಸರ್ ಅದು. ಹಾಂ
ಹೌದೌದು, ಪೂರ್ವದಿಂದನೂ ಹಿಂದೂ ದೇವಸ್ಥಾನ ಸರ್. ಆದ್ರೆ ಏನ್ ಮಾಡ್ತೀವಿ ಸರ್, ಅವರು ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ, ಅದು ಒಂದಿನ ಬಯಲಿಗೆ ಬಂದೇ ಬರುತ್ತೆ. ಜೊತೆಗೆ ಈಗೀಗ ಅರ್ಥ ಆಗ್ತಾ ಇದೆ ಸರ್.
ಸೌಜನ್ಯ ಮನೆಗೆ ಹೋಗಿ ಬಂದಿರೇನು ಸರ್ ನೀವು?
ಇನ್ನೂ ಹೋಗಿಲ್ಲ, ಇನ್ನೂ ಹೋಗಿಲ್ಲ ಸರ್, ಸತ್ಯ ಹೇಳ್ಬೇಕು, ಇನ್ನೂ ಹೋಗಿಲ್ಲ, ಹೋಗ್ಬೇಕು ಸರ್.
ಸರ
ನಾನು ಇನ್ನ ಈಗ ಒಂದು ಆರು ತಿಂಗಳಿಂದ ಸರ್ ನಾನು ಇದರಲ್ಲಿ ನಿಂತ್ಕೊಂಡಿರೋದು.
ಅದು ಹೌದೇನು? ಆರೇ ತಿಂಗಳು ಏನು ಸರ್?
ಆರೇ ತಿಂಗಳು ಸರ್, ಆರೇ ತಿಂಗಳಿಂದ ನಾನು ಹೋರಾಟಕ್ಕೆ ನಿಂತ್ಕೊಂಡಿರೋದು ಸರ್. ನನಗೆ ಗೊತ್ತಿಲ್ಲ ಸರ್, ಇವಾಗ ನೀವು ಹೆಂಗೆ ಹೊಸಬ್ರು, ನಾವು ಹಂಗೆ ಹೊಸಬ್ರು ಸರ್.
ಹೌದೇನು ಸರ?
ಹೌದು ಸರ್, ಹೌದು.
ಹ್ಞೂ
ಎಲ್ಲ ತಿಳ್ಕೊಂಡು ಆದ್ಮೇಲೆ ಸರ್ ನಾನು ಈ ಹೋರಾಟಕ್ಕೆ ನಿಂತ್ಕೊಂಡಿರೋದು. ಓ ನಮ್ಮನೆ ಮಗಳಲ್ವಾ, ನಮ್ಮನೆ ಮಗಳಲ್ವಾ ಅಂತ ಹೇಳಿ.
ಆಗಲಿ ಸರ್, ಆದಷ್ಟು ಬೇಗ ಜಯ ಸಿಗಲಿ. ಹಾಂ ಸರ್, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ.
ಸಿಕ್ಕೇ ಸಿಕ್
ಹಾಂ
ಸರ್, ನಿಜ ನಿಜವಾಗ್ಲೂ ಇದೆ ಸರ್. ಅಣ್ಣಪ್ಪ ಸ್ವಾಮಿ ತರ, ಮಂಜುನಾಥ ಸ್ವಾಮಿ ತರ ಮಹೇಶ್ ರೆಡ್ಡಿ, ಮಹೇಶ್ ತಿಮರೋಡಿ ಸರ್ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ತರ ಇವ್ರು ಇದ್ದಾರೆ, ಗಿರೀಶ್ ಮಠಾಣ್ ಸರ್.
ಹಾಂ ಸರ್.
ಇನ್ನೇನ್ ಬೇಕು ಸರ್, ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್. ಅವ್ರ ದೇವರ ಅವ್ರ ರೂಪದಲ್ಲಿ ಬಂದ ಬಂದಿದ್ದಾರೆ ಸರ್.
ಏನು ಸರ್ ಆನೆ ಮಾವುತ ಕೊಲೆ. ಹಾಂ ಸರ್, ಅಯೋಧ್ಯೆ ಹೋಟ್ಲು ಕಟ್ಟಿಸ್ಕೊಂಡು ಎಷ್ಟೇ ಇದು ಮಾಡಾರಲ್ಲ ಸರ್ ಅವರು.
ಒಂದಲ್ಲ ಸರ್,
ಹಾಂ
ಒಂದಲ್ಲ ಎರಡಲ್ಲ ಸರ್, ಮಸ್ತ್ ಇದೆ ಸರ್, ಭಯಂಕರ ಸರ್, ಭಯಂಕರ ಇದೆ, ಒಂದಲ್ಲ ಎರಡಲ್ಲ
ಒಂದಲ್ಲ ಎರಡಲ್ಲ. ಹಾಂ ಇಲ್ಲ ಸರ್, ಇದು ಟಿ ವಿ ನೈನಿಗೆ ಆಗ್ಬೇಕು ನೋಡಿ ಸರ್, ಇದು ನನಗೆ ಅದೇ ಭಾಳ ಇದಾಗತೈತೆ ನೋಡಿರಿ. ಹಾಂ
ಸರ್. ಟಿವಿಯಲ್ಲಿ ಬರಲ್ಲ ಸರ್, ಬರಲ್ಲ, ಅದನ್ನ ಕನಸಿನಲ್ಲಿ ಅನ್ಕೋಬೇಕು.
ಅಲ್ಲ ಸರ್, ಮೊನ್ನೆ ದರ್ಶನಿಂದು ಆಯ್ತಂದರೆ ಇಪ್ಪತ್ನಾಲ್ಕು ಗಂಟೆ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಆಗ್ತಿದ್ರು ಬೆಳಿಗ್ಗೆಲಿಂದ ರಾತ್ರಿವರೆಗೂ. ಹಾಂ ಇದು ಅಷ್ಟೆಲ್ಲ ಅಲ್ಲಿ ಆಗೈತಂದರೆ ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ಲ.
ಅದು ಅವ್ರಿಗೆ
ಹಾಂ
ಸರ್. ಸರ್ ನೋಡಿ ಸರ್, ನಾನು ದರ್ಶನ್ ಪರವಾಗಿನೂ ಇಲ್ಲ, ಅಥವಾ ರೇಣುಕಾ ಸ್ವಾಮಿ ಪರವಾಗಿಯೂ ಇಲ್ಲ. ಅವ್ನು ತಪ್ಪು ಮಾಡಿದ್ದೆ, ಅವ್ನು ಅನುಭವಿಸ್ತಾ ಇದಾರೆ, ಅವ್ರ ಕೋರ್ಟ್ ಕೋರ್ಟ್ ಕೇಸಲ್ಲಿ ಇದೆ ಸರ್.
ಹಂಗಲ್ಲ ಸರ್, ಎಲ್ಲರಿಗೂ ಇದು ಮಾಡಬೇಕಲ್ಲ ಸಮನಾಗಿ. ಈಗ ಅದು ಕೂಡ ತಪ್ಪೇ ಅಲ್ಲ, ಧರ್ಮಸ್ಥಳದ ಆಗಬೇಕಲ್ಲ ಸರ್, ಎದಕ್ಕೆ ಹಾಕಂಗಿಲ್ಲ? ನನಗೆ ಅದೇ ಕ್ವಶನ್.
ನೋಡಿ ಸರ್, ಸರ್ ನೋಡಿ ಸರ್, ಅವರೊಂದು ಹೆಣ್ಣಿನ ಬಗ್ಗೆ ಅವಹೇಳನ ಮಾಡಿದ್ದ, ಅವಯ ಏನೋ ಒಂದು ಆಗಿ ಹೋಗ್ಬಿಡ್ತಾರೆ.
ಹಾಂ
ಅದು ಬರೇ ಒಂದು ಒಂದೇ ಒಂದು ಒಂದೇ ಒಂದು ಕೊಲೆಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಹಾಕ್ಕೊಂಡು ರುಬ್ಬಿಟ್ರು ನಮ್ಮ ಸರ್ನ, ದರ್ಶನ್ ಸರ್.
ಹಾಂ ಹೌದು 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 ಹೌದು, ನಾನೇ ನೋಡೀನಿ.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ನೂರಾರು ಕೊಲೆಗಳಾಗಿದ್ದಾವೆ.
ಹಾಂ ಅದು ಧರ್ಮಸ್ಥಳ, ಅದು ಹೆಸರು.
ಅವಯ್ಯ ಬಂದು
ಹಾಂ ಹೆಸರು ಬರಲೇಬೇಕದು.
ದೊಡ್ಡ ಹೆಸರು ಅಂತ ಪವಿತ್ರ ಸ್ಥಳದಲ್ಲಿ ಈ ತರ ಆಗ್ತಿದೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇಲ್ಲ ಸರ್.
ಹಾಂ ಅದೇ ಬರ್ತಾ ಇಲ್ಲ, ನಾನು ಅದೇ ನೋಡ್ತೀನಿ, ಎದಕ್ಕೆ ಹಾಕಂಗಿಲ್ಲ? ಅಷ್ಟೆಲ್ಲ ಆಗ್ತಾ ಇದಾವ ಡೈಲಿ ಡೈಲಿ ಹಿಂಗೆಲ್ಲ ಇದು ಬರ್ತಾ ಇದೆ. ಹಾಂ
ಇದೇ ಒಂದು ದೊಡ್ಡ ಅಪರಾಧ ಆಗ್ಬಿಡ್ತು ಸರ್. ನಾನು ತಪ್ಪಂತ ಹೇಳ್ತಾ ಇಲ್ಲ, ಸರಿ ಅಂತ ಹೇಳ್ತಾ ಇಲ್ಲ ದರ್ಶನ್ ಸರ್ ಮಾಡಿದ್ದು. ಬಟ್ ಅದೇ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕಿದ್ರು.
ಇಲ್ಲ ಸರ್, ನೀವು
ಬಟ್ ಇದು ಯಾವ್ದು ಬರ್ತಾನೆ ಇಲ್ಲ. ಇದು ಅವ್ರ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಲ್ವೇ ಅಲ್ಲ ಇವರಿಗೆ.
ಬರ್ತಾನೆ ಇಲ್ಲ. ಹಾಂ
ಏನ್ ಮಾಡೋದು ಸರ್ ಅಂತ ಸೆಟ್ಲೈಟ್ ಮಾಧ್ಯಮಗಳು ನಾವು ನೋಡಂತಾರೆ, ನಾವು ದಡ್ರು ಸರ್.
ಸರ್, ಇದು ಮೋದಿಗೆ ಏನೋ ತಿಳಿಸಿದ್ರೆ ಏನೂ ಆಗಲ್ಲೇನು ಸರ್ ಇದು?
ಸರ್ ಗೊತ್ತಿರ್ತ ಅಂದ್ಕೊಂಡಿನಿ ಸರ್, ಗೊತ್ತಿಲ್ದಂಗೆ ಏನು ಇರೋದಿಲ್ಲ. ಬಟ್ ಯಾರಿಗೆ ಏನೇನು ಹೋಗ್ಬೇಕು ಅದೆಲ್ಲ ಹೋಗ್ತಿದೆ ಅಂದ್ಕೊಂಡಿನಿ, ಬಟ್ ಹೋಗ್ತಿದೆ ಅಂದ್ಕೊಂಡಿನಿ, ನಮ್ಗೆ ಗೊತ್ತಿಲ್ಲ ಸರ್. ಗೊತ್ತಿಲ್ಲದ್ರ ಬಗ್ಗೆ ಮಾತಾಡಬಾರ್ದು. ಹ್ಮ್ ಹೌದಲ್ವಾ?
ಹಂಗಲ್ಲ ಸರ್, ಇದನ್ನ ಹೆಂಗೆ ಇದಾರೆ ಅಂದರೆ ಸರ್, ಎಲ್ಲವೂ ಅಷ್ಟೆಲ್ಲ ಸಾಕ್ಷಿ ಮುಚ್ಚಾರ ಅಂದಮೇಲೆ ಇವರು ದೊಡ್ಡ ಕ್ರಿಮಿನಲ್ಲೇ ಇದಾರೆ ಇವರು.
ಹ್ಞೂ ಕ್ರಿಮಿನಲ್ಲ ಸರ್, ಕ್ರಿಮಿನಲ್ಲೇ ಸರ್. ಇಷ್ಟೊತ್ತು ಕಾಲ್ ರೆಕಾರ್ಡ್ ಮಾಡಿ ಸರ್, ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್?
ಅಂತ
ನೀವು ನೀವಾಗ ಪರ್ಮಿಷನ್ ಕೊಟ್ಟರೆ ಹಾಕ್ತೀನಿ ಸರ್.
ಏ ಹಾಕ್ರಿ ಸರ್, ಹಾಕ್ರಿ ಸರ್, ಇದು ಒಳ್ಳೆ ಸಂದೇಶ, ನಾಲ್ಕು ಮಂದಿ ಯುವಕರು ನೋಡಲಿ. ಹಾಂ ಸರ, ಯಾಕಂದ್ರೆ ಅವರು ಮುಂದೆ ಬರಬೇಕು,
ಹೌದು ಸರ್, ನಿಮ್ಮ ಹ್ಞೂ ಸರ್, ಹೌದು ಸರ್, ನಮ್ಮನೆ ಮಗಳು ನಮ್ಮ ಅಕ್ಕನೂ ತಂಗಿನೂ ಅಂದ್ಕೊಂಡು ಮುಂದೆ ಬಂದರೆ ಮಾತ್ರ ನ್ಯಾಯ ಸಿಗುತ್ತೆ ಸರ್, ಇಲ್ಲಾಂದ್ರೆ ನ್ಯಾಯ ಸಿಗಲ್ಲ ಸರ್ ಇನ್ನು.
ಅವರು ಮುಂದೆ ಬರಬೇಕು. ನಮ್ಮಂಗೆ ಏನಪ್ಪ ನ್ಯಾಯ ಸಿಗ್ಬೇಕು ನೋಡಿರಿ ಸರ್, ನಾನು ಹೇಳೋದು, ನಾನು ಅದೇ ಹೇಳ್ತೀನಿ ನೋಡಿರಿ ಸರ್. ಹಾಂ
ಹ್ಞೂ ಓಕೆ ಸರ್, ಓಕೆ ಸರ್, ಸಿಕ್ಕೇ ಸಿಗುತ್ತೆ ಸರ್ ಜಯ. ಈ ಎರಡು ಸಾವಿರದ ಇಪ್ಪತ್ತೈದು ಎಂಡು ತಪ್ಪಿ ಇಪ್ಪತ್ತಾರು ಜನವರಿ ಫೆಬ್ರವರಿ ಮಾರ್ಚ್ ಒಳಗೆ ಆಗುತ್ತೆ ಸರ್. ನಾನು ಅಂದ್ಕೊಂಡಿದ್ದೀನಿ, ದೇವರಿಗೆಲ್ಲ ಮುಡುಪು ಕಟ್ಕೊಂಡಿದ್ದೀನಿ. ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇರೋದೇ ಸತ್ಯ ಆದರೆ ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್.
ಆಗಲಿ ಸರ್, ಆಗಲಿ ಸರ್, ನಾನು ಅದೇ ಅನ್ಕಂತೀನಿ ಮನ್ಸೊಳಗೆ, ಆದಷ್ಟು ಬೇಗ ಸಿಗಲಿ, ಅವಾಗೇ ಧರ್ಮಸ್ಥಳಕ್ಕೆ ಬರ್ತೀನಂತ ಅನ್ಕಂತೀನಿ ನೋಡಿರಿ.
ಹ್ಞೂ ಸರ್,
ಹಾಂ ನಮ್ಗೆ ಹೋಗೋಕ್ಕೆ ಬೇಜಾರು ಸರ್, ಹಿಂಗೆಲ್ಲ ಅಷ್ಟೆಲ್ಲ ಅನ್ಯಾಯ ಆಯ್ತಂದರೆ ಓ ಏನು ಹೋಗ್ಬೇಕು ಬಿಡಪ್ಪ ಅಂತ ಅನಿಸ್ಬಿಡ್ತೈತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಸತ್ಯ ಸರ್, ಸತ್ಯ ಇದು. ಸರಿ ಸರ್, ಇಷ್ಟೊತ್ತು ಮಾ
ನೋಡಿ sir, Girish Mattanna sir number ಹಾಕ್ರಿ ಸರ್ ಸ್ವಲ್ಪ.
ಹ್ಞೂ ಸರಿ, ಹಾಕ್ತೀವಿ, ಕೊಡ್ತೀನಿ ಸರ್, ಕೊಡ್
ಹಾಂ ಹಾಕ್ರಿ, ನಾನು ಅವ್ರಿಗೂ ಸ್ವಲ್ಪ ಮಾತಾಡೋದಿದೆ. ಹಾಂ ಸರ್.
ಹ್ಞೂ ಹ್ಞೂ ಸರಿ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ. ಹಂಗೇನಿಲ್ಲ ಸರ್, ನಮ್ಮ ಕರ್ನಾಟಕ ಜನತೆ ನಮ್ಮ ದೇವ್ರು ಸರ್ ಅವರು. ತಿಮರೋಡಿ ಸರ್ ನಂಬರ್ ಕೊಡ್ತೀನಿ, ಅವರು ನಮ್ಮ ದೇವರು.
ಹ್ಞೂ
ನಮ್ಮ ದೇವ್ರ ಹತ್ರ ಮಾತಾಡಕ್ಕೆ ಸರ್ ನಾವು ಪರ್ಮಿಷನ್ ಆಗ್ಬೇಕು ಸರ್, ಕೊಡ್ತೀನಿ ನಂಬರ್ ಸರ್.
ಅದ್ರಾಗೇನು ಸರ್, ಹ್ಞೂ ಸರ್ ಮಾತಾಡಬೇಕು. ಅವ್ರಿಗೂ ಏನಂದರೆ ಏನಪ್ಪ ನಮ್ಮ ಬಳ್ಳಾರಿ ಡಿಸ್ಟಿಕ್ ಹುಡುಗ ಮಾಡ, ಯಾಕಂದ್ರೆ ನಮ್ಮಂಥವ್ರು ಮಾಡ್ಬೇಕು ಫೋನ್ ಅವ್ರಿಗೆ, ಅವ್ರಿಗೆ ಮಾಡಿದರೆ ಪ್ರೋತ್ಸಾಹ ಇರ್ತೈತೆ, ಇದ್ದಾರಪ್ಪ ಜನ ಬೆಂಬಲ ಮಾಡ್ತಾಯಿದಾರ ಇವ್ರು ಕೂಡ ಅಂತೇಳಿ.
ಹೌದು ಸರ್, ಮಾಡ್ಬೇಕು ಸರ್, ಮಾ ಹೌದು ಸರ್, ಹೌದು ಸರ್,
ಹಾಂ
ಹೌದು ಹೌದು ಸರ್, ಹೌದು ಸರ್, ಸತ್ಯ ಸರ್ ಇದು. ನಿಮ್ಮಂಗೆ ಎಲ್ಲರೂ ಎದ್ದು ಬರ್ಬೇಕು ಸರ್, ಎದ್ದು ಬ ಮನೆಗೆ ಒಬ್ಬೊಬ್ರು ಬಂದರೆ ಸಾಕು ಸರ್, ಇಡೀ ಮನೆ ಮಂದಿ ಬರೋದು ಬೇಕಾಗಿಲ್ಲ. ಹಾಂ ಏ
ಸರ್ ಹಾಕಿದ್ದೀವಿ ಸರ್ ಫೋಟೋಗಳು ನಾನು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಇದು ಸರ್ ಎಮ್ ಜಿ ನಗರ ಬಸವೇಶ್ವರ ಬಡಾವಣೆ ಇದೆಲ್ಲ ಅಲ್ಲಿ ಪಾರ್ಕ್ ಇದೆ ಸರ್, ಯಾಕಂದರೆ ಅಲ್ಲಿ ಜನಸಂದಣಿ ಇದೆ, ಅಂದರೆ ಜನರಿಗೆ ಗೊತ್ತಾಗಬೇಕು, ಅವ್ರು ಮೊಬೈಲಾಗ ನೋಡ್ತಾರೋ ಅದು ಸೆಕೆಂಡ್ರಿ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ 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 ಗೊತ್ತಾಗ್ಬೇಕು ಸರ್, ಗೊತ್ತಾಗ್ಬೇಕು ಸರ್. ಹೌದು ಸರ್, ಹೌದು ಹೌದು.
ಒಟ್ಟು ಸೌಜನ್ಯ ಫೋಟೋ ಹಾಕಿ ಒಂದು ಹೆಸರು ಹಾಕಿದ್ದೀನಿ ಸರ್, ಅದು ನೋಡಿಬಿಟ್ರೆ ಸ್ವಲ್ಪ ಅರ್ಥ ಆಗಬೇಕು, ಓ ಹಿಂಗಾಗಿದೆ ಅಲ್ಲ ಅಂತೇಳಿ ಅಷ್ಟೇ.
ಹ್ಞೂ
ನಾನು ಇದು ಮಾಡ್ತಾಯಿದ್ದೀನಿ ಸರ್, ಆದಷ್ಟು ಏನು ಮಾಡಬೇಕು, ಆದಷ್ಟು ಬೇಗ ರಿಸಲ್ಟ್ ಬರಬೇಕಂತ ನನ್ನ ಆಸೆ ನೋಡಿ ಸರ್ ಅಷ್ಟೇ.
ಹೌದು ಸರ್, ಹೌದು ಸರ್, ಹೌದು ಸರ್. ಹ್ಞೂ ಬ ಬರುತ್ತೆ ಸರ್. ಸರ್, ಇಡೀ ಕರ್ನಾಟಕ ನಮ್ಮ ದೇಶದ ಜನತೆನೇ ಬೇಡ್ಕೊಂತೈತೆ, ಬಂದೇ ಬರುತ್ತೆ ಸರ್, ಎಲ್ಲಿಗೆ ಹೋಗುತ್ತೆ ಸರ್, ಬರುತ್ತೆ.
ಆಗಲಿ ಸರ್. ಹಾಂ ಭಾಳ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ. ಹಾಂ sir, ಅದು ನಂಬರ್ ಹಾಕ್ತೀರಾ ಸರ್ ಅವ್ರದ್ದು?
Okay sir, okay sir, thank you sir, thank you. ಹ್ಞೂ ಹಾಕ್ತೀನಿ ಅಂತೆ ಸರ್, ಹಾಕ್ತೀನಿ ಸರ್, ಹಾಕ್ತೀನಿ ಹಾಕ್ತೀನಿ.
ಹಾಕ್ರಿ ಸರ್, ನಂಬರ್ ಮರಿಬೇಡ್ರಿ. ಹಾಂ ಸರ್. ಹಾಂ
ಹ್ಞೂ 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 ಸರಿ sir, okay sir, thank you sir, thank you, thank you, thank you.
okay sir, okay.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ಮತ್ತು ನಮ್ಮ ದೇಶದ ಜನತೆಗೂ ವಂದನೆಗಳು. ನೋಡಿ, ಇದೇ ಥರ ಉತ್ತರ ಕನ್ನಡದಲ್ಲ, ದಕ್ಷಿಣ ಕನ್ನಡದಲ್ಲಿ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಸಮೇತ ಧ್ವನಿ ಎತ್ತಲೇಬೇಕು. ಹಾಗಾದರೆ ಮಾತ್ರ ನ್ಯಾಯ ಸಿಗೋದು ಗ್ಯಾರಂಟಿ. ವಂದನೆಗಳು.